ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ರಾಘವಾಂಕ ಬರೆದ ಹರಿಶ್ಚಂದ್ರ ಕಾವ್ಯ, ಈ ಕಾವ್ಯ ಭಾಗದ ಸರಳಾನುವಾದವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಹರಿಶ್ಚಂದ್ರ ಕಾವ್ಯಕ್ಕೆ ಸಂಬಂಧಿಸಿದ ಹಾಗೆ ಈಗಾಗಲೇ ಕಥಾರಂಭ, ಹಾಗೆ ವಸಿಷ್ಠ ವಿಶ್ವಾಮಿತ್ರರ ವಿವಾದ, ವಸಂತ ವಿಹಾರ, ನಗರ ಪರ್ಯಟನೆ ಈ ಎಲ್ಲ ಭಾಗಗಳನ್ನು ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೇನೆ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಸರಿ ವಿದ್ಯಾರ್ಥಿಗಳೇ, ಈಗ ನಾವು ಮುಂದಿನ ಭಾಗ ಮೃಗಯಾ ಪ್ರಸಂಗ, ಈ ಭಾಗವನ್ನು ನೋಡ್ತಾ ಹೋಗೋಣ. ಹರಿಶ್ಚಂದ್ರ ಮಹಾರಾಜನು ಸಿಂಹಾಸನದಲ್ಲಿ ಕುಳಿತು ಓಲಗವನ್ನಿತ್ತು ಅಧಿಕಾರಿಗಳನ್ನು ಕುರಿತು, ಈಗ ಬೇಟೆಯಾಡಲು ಅರಣ್ಯಕ್ಕೆ ಹೊರಡತಕ್ಕದ್ದು, ಅದಕ್ಕಾಗಿ ನಮ್ಮ ಶಬರ ಸೇನೆಯನ್ನು ಕೂಡಲೇ ಕರೆಸಿರಿ, ಮೃಗಗಳ ಹಾವಳಿಯನ್ನು ನೀಗಿಸಲೇಬೇಕು ಎಂದು ಆಜ್ಞಾಪಿಸಿದನು. ಒಡನೆಯೇ ಶಬರ ಸೇನಾಪತಿಗಳಿಗೆ ರಾಜಾಜ್ಞೆಯನ್ನು ತಿಳಿಸಲು ಅವರು ಬೇಟೆಗೆ ಸನ್ನದ್ಧರಾಗಿ ಬಂದರು. ಆ ಬೇಡರ ಒಡೆಯರ ದೇಹದ ಬಣ್ಣ ಕಪ್ಪು, ನಿಮಿರಿದ ರೋಮಗಳು, ಕೆಂಗಣ್ಣು, ಕೆಮ್ಮೀಸೆ, ಕೆದರಿದ ತಲೆ, ಕಾಳ ಸರ್ಪದಂತಿರುವ ತೋಳು, ಬಿಲ್ಲಿನ ನಾರಿ ಹೊಡೆದೊಡೆದ ಹುಣ್ಣಿನ ಕಿಣವುಳ್ಳ ಮೇಗೈ, ದೊಡ್ಡ ಹೊಟ್ಟೆ, ಕಿರಿಯ ನಡು, ಕೊಬ್ಬಿದ ಹೆಗಲು, ಹಿಡಿದ ಕೂರಂಬು, ದೀರ್ಘವಾದ ಧನಸ್ಸು. ಆ ಶಬರರು ಗುಂಪು ಕೂಡಿ ಸಭೆಗೆ ಬಂದಾಗ ಹೊಗೆಯು ಮುಸುಕಿದಂತಾಯಿತು. ಅವರು ಮಹಾರಾಜನಿಗೆ ಜಿಂಕೆಯ ಮರಿ, ಆನೆಯ ದಂತ, ಜೇನು ತಟ್ಟಿ, ನವಿಲುಗರಿ, ಹುಲಿಯ ಚರ್ಮ, ಪುನಗಿನ ಬೆಕ್ಕು ಮುಂತಾದ ಕಾಣಿಕೆಗಳನ್ನು ಇತ್ತು ನಮಸ್ಕರಿಸಿದರು. ಕಾಡು ಮೃಗಗಳೊಡನೆ ಹೋರಾಡುವಾಗ ಸಂಭವಿಸಿದ ಗಾಯಗಳ ಚಿಹ್ನೆಗಳು ಬೇಡರ ನಾಯಕರ ಮೈಯಲ್ಲಿ ಮೂಡಿದ್ದವು. ಮದದಾನೆಗಳು ಇರಿದ, ಹಂದಿಗಳು ಬಗಿದ, ಸಿಂಹಗಳು ತೋಡಿದ, ಕರಡಿಗಳು ಕಡಿದ, ಹುಲಿಗಳು ಪರಚಿದ, ಕೋಣಗಳು ಬಡಿದ, ಭೇರುಂಡಗಳು ಎರಗಿದ, ಕಡವೆಗಳು ತುಳಿದ ಗಾಯಗಳು ಕಾಣಿಸುತ್ತಿದ್ದವು. ಶಬರರು ಬೇಟೆ ನಾಯಿಗಳನ್ನು ತಂದಿದ್ದರು. ಆ ನಾಯಿಗಳು ಸಾಮಾನ್ಯವಾದವೇ? ಅವುಗಳ ಸಾಹಸಗಳಿಗೆ ಮೆಚ್ಚಿ ಬೇಟೆಗಾರರು ಬಿರುದುಗಳನ್ನು ಕೊಟ್ಟಿದ್ದರು. ಹರಿದಲ್ಲಣ, ಹುಲಿಬಾಕ, ಸೂಕರ ಮೃತ್ಯು, ಸಾರಂಗಮರ್ದನ, ಮರೆ ಮಾರಿ, ಕಾಡ್ಕೋಣ ಕಂಟಕ, ಭಲ್ಲೂಕ ಮಲ್ಲ, ಕರಿಸಿಂಹ, ಸಿಂಹ ಪ್ರಕರ ಶರಭ, ಶರಭ ಭೇರುಂಡ ಮುಂತಾದ ಪರಿಪರಿಯ ಬಿರುದುಗಳನ್ನು ಆ ನಾಯಿಗಳು ಗಳಿಸಿದ್ದವು. ಮೃಗ ಪಕ್ಷಿಗಳನ್ನು ಬಲೆಬೀಸಿ ಹಿಡಿಯುವುದಕ್ಕಾಗಿ ಆ ವ್ಯಾಧರು ತಡಿಕೆ ಒಲೆ, ತಟ್ಟೆ ಒಲೆ, ಹಾಸುವಲೆ, ಬೀಸುವಲೆ, ಕೊಡತಿ ಒಲೆ, ತಳ್ಳಿವಲೆ, ಬಳ್ಳಿವಲೆ, ತೊಡಕುವಲೆ, ತೋರುವಲೆ, ತೊಟ್ಟಿವಲೆ, ಗೂಟವಲೆ, ಕಣ್ಣುವಲೆ, ಕಾಲುವಲೆ, ಸಿಡಿದವಲೆ, ಹಾರುವಲೆ, ಜಾರುವಲೆ, ಬಡಿಗೆ ಒಲೆ, ಬಾಚುವಲೆ, ಗಾಢವಲೆ, ಗೂಢವಲೆ, ಮಡಿಕೆ ಒಲೆ ಮುಂತಾದ ಬಗೆ ಬಗೆಯ ಬಲೆಗಳನ್ನು ತಂದಿದ್ದರು. ಅಲ್ಲದೆ ತಡಿಕೆ, ಗಳ, ಗಾಣ, ಬಿಲ್ಲು, ಬಾಣ, ಕೊಡವೆ, ಕತ್ತಿ, ಸಿಲುಕುಗಟ್ಟಿಗೆ, ಬೀಸುಗಣ್ಣಿ, ಕೋಲು, ಕಲ್ಲಿ ಮುಂತಾದ ಸಲಕರಣೆಗಳನ್ನೂ ತಂದಿದ್ದರು. ಅನಂತರ ಹರಿಶ್ಚಂದ್ರನು ರಾಜ್ಯದಲ್ಲಿ ದೀರ್ಘಕಾಲದವರೆಗೆ ಬೇಟೆಯನ್ನು ನಡೆಸಬೇಕಾಗುವುದೆಂದು ಬಗೆದು ಕೆಲವು ಮಂತ್ರಿಗಳನ್ನು ಪತ್ನಿ ಪುತ್ರರನ್ನು ಕರೆದುಕೊಂಡು ಮಣಿಮಯ ರಥವನ್ನು ಏರಿದನು. ವಂದಿಮಾಗಧರು ಬಿರುದುಗಳನ್ನು ಒರಲಿದರು. ಕಹಳೆ ಮೊಳಗಿದವು, ಶಂಖಗಳು ಧ್ವನಿಗೈದವು, ತಮಟೆಗಳು ಬಾರಿಸಿದವು. ಮುಂದೇನಾಗುವುದೋ ಎಂದು ದಿಕ್ಪಾಲಕರು ಕಳವಳಿಸಿದರು. ರಾವುತರನ್ನು ಹೊತ್ತ ಕುದುರೆಗಳು ಮನೋವೇಗವನ್ನು ಮೀರಿಸುವೆವು, ಸಪ್ತವಾರಿಧಿಗಳ ಅಲೆಗಳನ್ನು ಹಿಂದಿಕ್ಕುವೆವು ಎಂದು ನಿಶ್ಚಯಿಸಿದವೋ ಎಂಬಂತೆ ತಾಗುತ್ತಾ ಕುಣಿಯುತ್ತಾ ಓರಣವಾಗಿ ಸಾಗಿದವು. ಬಹು ದೊಡ್ಡದಾದ ಬೇಡರ ಪಡೆಯು ಗುಡಿಗುಡಿಸುತ್ತಾ ನಗರದಿಂದ ಹೊರಡಲು ಪೊಡವಿ ನಡುಗಿತು, ದಿಕ್ಕುಗಳು ಉಬ್ಬಸಪಟ್ಟವು, ವಾಸುಕಿಯ ಹೆಡೆ ಕೊರಳಲ್ಲಿ ಕುಗ್ಗಿತು, ಕೂರ್ಮನ ಬೆನ್ನು ತಗ್ಗಿತು. ಹರಿಶ್ಚಂದ್ರನು ಆ ಪಡೆಯೊಡನೆ ರಥದಲ್ಲಿ ಕುಳಿತು ಹೋಗಿ ಹೇರಡವಿಯ ಮೇಲೆ ದಾಳಿಯಿಟ್ಟನು. ಆ ಗೋಂಡಾರಣ್ಯದಲ್ಲಿ ಜಾಲ, ಆಲ, ನೆಲ್ಲಿ, ಕನ್ನೆಲ್ಲಿ, ಹಾಲೆ, ಅಂಕೋಲೆ, ದಿಂಡ, ತಂಡರಸ, ಅರಳಿ, ಬೇಲ, ಹಲಸು, ಯಲವ, ನಂದಿ, ಚಂದನ, ಕಕ್ಕೆ, ಬಿಕ್ಕೆ, ಬನ್ನಿ, ಹೊನ್ನೆ, ಕಿತ್ತಾಳೆ, ಹೆಬ್ಬಾಳೆ, ಜಾದುಂಬರ, ತುಂಬುರ, ತೆಂಗು, ಕೌಂಗು, ಕೇದಗೆ, ಕದಳಿ, ತಪಸ್ಸು, ತಾರಿ, ಹುಣಿಸೆ, ಖರ್ಜೂರ, ಮಾವು, ಬೇವು ಮುಂತಾದ ಮರಗಳು ದಟ್ಟವಾಗಿ ಬೆಳೆದಿದ್ದವು. ಇರುಳಿನಂತೆ ಕತ್ತಲೆ ತುಂಬಿದ್ದ ಕಾಡಿನಲ್ಲಿ ಕೆಲವೆಡೆ ಕಾಳ್ಗಿಚ್ಚು ಉರಿಯುತ್ತಿರಲು ಇದೇನು ಕತ್ತಲೆ ಮುಸುಕಿದ ಕಾಳಸರ್ಪದ ಮನೆಯೋ, ವಡವಾಗ್ನಿಯು ಕೆರಳಿ ಉಗುಳಿದ ಕಿಡಿಯೋ, ತ್ರಿಪುರವನ್ನು ಸುಡುವ ಹರನ ಬಾಣವೋ ಅಥವಾ ಬೆಂಕಿ ಬಿದ್ದ ಕಟ್ಟಿಗೆಯ ಬೆಟ್ಟವೋ ಎಂಬಂತೆ ತೋರುತ್ತಿತ್ತು. ಆ ಕಾನನವು ಎಲ್ಲಿ ನೋಡಿದರೂ ಶಿಮಯ ಶಿಮಯ, ಶಿವಮಯ ಶಿವಮಯ, ಶಿಖಿಮಯ ಶಿಖಿಮಯ ಶಿಖಿಮಯ, ಶುಕಮಯ ಶುಕಮಯ ಶುಕಮಯ, ಗಿರಿಸಾನುವಿನಿಂದ ಹರಿವು ಜಲವು ಹರಿಮಯ ಹರಿಮಯ ಹರಿಮಯ, ಎಲ್ಲವೂ ಮಧುಮಯ ಮಧುಮಯ ಮಧುಮಯ, ಬೇಡರ ಬಾಣಮಯ ಬಾಣಮಯ ಬಾಣಮಯ. ಅಲ್ಲದೆ ಆ ಘೋರಾರಣ್ಯವು ದೇವಸಭೆಯಂತೆಯೂ ಮುನಿಸಭೆಯಂತೆಯೂ ಹಾವಾಡಿಗನಂತೆಯೂ ಕೌಶಿಕ ಸಮೇತವಾಗಿದ್ದಿತು. ಪಾಂಡವ ಭವನದಂತೆಯೂ ನೇತ್ರದಂತೆಯೂ ಬೆಳದಿಂಗಳಂತೆಯೂ ಅರ್ಜುನಾಡಂಬರ ಸುರಸಭೆಯಂತೆಯೂ ಮತ್ತ ಗಜದಂತೆಯೂ ಮೇಘದಂತೆಯೂ ವೃಂದಾರಕೋನ್ನತಿ ಬೇಡರು ಹುರುಪಿನಿಂದ ಬೇಟೆಯನ್ನು ಆರಂಭಿಸಿದರು. ಮೃಗಗಳ ಹೆಜ್ಜೆ, ಉಗುಳಿದ ನೊರಜು, ಕೂದಲು, ವಾಸನೆ ಮೊದಲಾದವುಗಳಿಂದ ಅವುಗಳ ಸುಳಿವನ್ನು ಕಂಡುಹಿಡಿದು ಬಲೆಯೊಡ್ಡಿದರು, ಮುತ್ತಿಗೆ ಹಾಕಿದರು, ಅಟ್ಟಿಸಿಕೊಂಡು ಹೋದರು. ಎಲ್ಲೆಲ್ಲಿಯೋ ಭೀಕರವಾದ ಹುಯಿಲೆದ್ದಿತು. ನಡೆವ ದನಿ, ಕರೆವ ದನಿ, ಬಿಲ್ಲದನಿ, ಹೊಡೆವ ದನಿ, ಬೈಯುವ ದನಿ, ಬೊಬ್ಬಿಡುವ ದನಿ, ಇರಿವ ದನಿ, ಮುರಿವ ದನಿ, ತರಿವ ದನಿ, ತುಡುಕುವ ದನಿ, ತಿತ್ತಿರಿಯ ದನಿ, ತಮ್ಮಟೆಯ ದನಿ, ಮೃಗಗಳ ಗರ್ಜನೆಯ ದನಿ, ಖಗಗಳ ಚೀರುವ ದನಿ, ಇವುಗಳಿಂದ ಅಡವಿಯು ಧ್ವನಿಮಯವಾಗಿತ್ತು. ಹಿಡಿನವಿಲ, ಇರಿಹುಲಿಯ, ಅಟ್ಟು ಜಿಂಕೆಯ ಹಿಂಡ, ಹಂದಿಯ ಮೇಲೆ ಬಿಡು ನಾಯ, ಹೊಡೆ ತೋಳವ, ಕೆಡಹು ಕರಿಯ, ಇಕ್ಕು ಕೋಣನ, ಹಿಂದಟ್ಟು ಸಿಂಹವ, ಬೀಸು ಬಲೆಯ ಎಂಬ ಬೇಡರ ಬೊಬ್ಬೆಯಿಂದ ಅಡವಿಯು ಘೀಳಿಟ್ಟಿತು. ವ್ಯಾಧರು ತಮ್ಮ ಆಯುಧಗಳಿಂದಲೂ ಬಲೆಗಳಿಂದಲೂ ನಾಯಿಗಳಿಂದಲೂ ಮೃಗ ಪಕ್ಷಿಗಳನ್ನು ಅಸಂಖ್ಯವಾಗಿ ಕೊಂದು ಹಾಕಿದರು. ಹರಿಶ್ಚಂದ್ರನು ತನ್ನ ಬಾಹುಬಲದಿಂದ ಸಿಂಹಾದಿ ಕ್ರೂರ ಮೃಗಗಳನ್ನು, ಪೈರು ಪಚ್ಚೆಗಳಿಗೆ ತೊಂದರೆ ಮಾಡುವ ಇತರ ಮೃಗಗಳನ್ನು ಸಂಹರಿಸುತ್ತಾ ಬೇಡರು ಬೇಟೆಯಾಡುವ ಕೌಶಲವನ್ನು ನೋಡುತ್ತಾ ಗೌತಮಾರಣ್ಯ, ಕ್ರೌಂಚಾರಣ್ಯ, ಗುಹಾರಣ್ಯಾದಿಗಳನ್ನು ಹೊಕ್ಕು ಬೇಟೆಯಾಡಿ ಕಿಷ್ಕಿಂಧೆಯ ಬಳಿಗೆ ಬಂದನು. ಅಲ್ಲಿ ಬೃಹದಾಕಾರದ ಕಪಿಗಳನ್ನು ನೋಡುತ್ತಾ ವಿಶ್ರಮಿಸಿಕೊಂಡಿರಲು ಸ್ವಲ್ಪ ಹೊತ್ತಿನಲ್ಲಿ ಬೇಡರು ಅಲ್ಲಿಗೆ ಬಂದು ಸೇರಿದರು. ಅವರು ಮಹಾರಾಜನನ್ನು ಕಂಡು, ಜಿಯ, ಈ ಪ್ರಾಂತದಲ್ಲಿ ನಾವು ಒಂದು ಅಚ್ಚರಿಯನ್ನು ಕಂಡೆವು. ಬೇಟೆಯಾಡುವುದಕ್ಕಾಗಿ ನಾವು ಪಳಗಿಸಿ ಸಾಕಿರುವ ಶರಭ ಶಾರ್ದೂಲ ಸಿಂಹಗಳು ಬೇಟೆಯಾಡದೆ ಹಿಂಜರಿತವು. ಎಂತಹ ಜಿಂಕೆಯನ್ನಾದರೂ ಮುರಿದಿಕ್ಕಬಲ್ಲ ಹುಲಿಯು ಜಿಂಕೆಗೆ ಹೆದರಿ ಸುಮ್ಮನಿದ್ದಿತು. ಸಲಗನನ್ನು ಸಂಹರಿಸಬಲ್ಲ ಸಿಂಹವು ಒಂದು ಸಾಮಾನ್ಯವಾದ ಆನೆಯನ್ನು ಕಂಡು ಹಿಂಜರಿಯಿತು. ಪ್ರಬಲವಾದ ಸಿಂಹವನ್ನು ಸೀಳಲು ಸಮರ್ಥವಾದ ಶರಭವು ಸಿಂಹವನ್ನು ವೀಕ್ಷಿಸಿ ಹೆದರಿತು. ಈ ಅದ್ಭುತವನ್ನು ಏನನ್ನೋಣ? ಬೆಂಕಿ ಶೀತಳವಾದಂತೆ, ವಿಷವು ಅಮೃತವಾದಂತೆ, ಸೂರ್ಯನು ತಣ್ಣಗಾದಂತೆ ಆಯ್ತಲ್ಲ. ಕಾರಣವೇನೆಂಬುದನ್ನು ಪರಿಶೀಲಿಸಬೇಕು ಎಂದು ನಿವೇದಿಸಿದರು. ಇದು ವಿಚಿತ್ರವೇ ಸರಿ ಎಂದು ಹರಿಶ್ಚಂದ್ರನು ನುಡಿದು ಮುಂದೆ ಪ್ರಯಾಣವನ್ನು ಮಾಡಲು ಭಸ್ಮಲಿಪ್ತಾಂಗನೂ ಜಟಾಧಾರಿಯೂ ಆದ ಒಬ್ಬ ಮುನೀಶ್ವರನು ಗೋಚರಿಸಿದನು. ವ್ಯಾಘ್ರ ಚರ್ಮಾಂಬರವನ್ನು ಉಟ್ಟು ಸೂರ್ಯನಂತೆ ಪ್ರಜ್ವಲಿಸುತ್ತಿದ್ದ ಆ ಮುನಿಯು ಋಷಿಗಳ ಪರಿವಾರದ ಮಧ್ಯದಲ್ಲಿ ಕುಳಿತು ಯಜ್ಞದ ವಿಷಯವಾಗಿ ಸಮಾಲೋಚಿಸುತ್ತಿದ್ದನು. ಸುತ್ತಲೂ ತಿಳಿಗೊಳನ ಬಳಸಿ ನಳನಳಿಸಿ ಬೆಳೆದ ಎಳೆಮಾವು, ಮಧ್ಯದಲ್ಲೊಂದು ಮಲ್ಲಿಕಾ ಮಂಟಪ. ತೆಳುಗಾಳಿ ಸುಳಿಯುತ್ತಿರಲು ಪವಿತ್ರವಾದ ಪುಳಿನ ಸ್ಥಳದ ಮೇಲೆ ಹಾಸಿದ ಅಶೋಕ ವೃಕ್ಷದ ತಳಿರ ಗದ್ದುಗೆ ಮೇಲೆ ಕುಳಿತಿದ್ದ ಆ ಮುನಿನಾಥನು ಸಾಕ್ಷಾತ್ ಪರಮೇಶ್ವರನಂತೆ ವಿರಾಜಿಸುತ್ತಿದ್ದನು.
ವಿನಯವು ಮನುಷ್ಯಾಕೃತಿಯನ್ನು ತಡೆಯಿತು, ಶಾಂತಿಯು ರೂಪವನ್ನು ಧರಿಸಿತು, ಸದ್ಗುಣವ್ರಾತವು ಮುನಿವೇಷವನ್ನು ಅಂಗೀಕರಿಸಿತು, ಮುಕ್ತಿಯು ಜಟಾಭಾರವನ್ನು ಹೊತ್ತಿತು, ಪುಣ್ಯವು ಭಸ್ಮವನ್ನು ಬಳಿದುಕೊಂಡು ಗೋಚರಿಸಿತು, ವೇದವು ಮಾತನಾಡುವುದನ್ನು ಕಲಿಯಿತೋ ಎಂಬಂತೆ ಕಾಣುತ್ತಿದ್ದ ಆ ಋಷಿಯನ್ನು ನೋಡಿ ಹರಿಶ್ಚಂದ್ರನಿಗೆ ಹರ್ಷವಾಯಿತು. ಅವನು ಆನಂದದಿಂದ ಮುಂದೆ ಬಂದು ಮುನಿಗೆ ವಂದಿಸಿ, ಮಹರ್ಷಿಗಳೇ, ನಾನು ಬೇಟೆಗಾಗಿ ಬಂದೆನು. ಅಡವಿಯ ಮೃಗವೃಂದದಲ್ಲಿ ಒಂದನ್ನೂ ನನ್ನ ಮೃಗವು ಕೊಂದಿಕ್ಕದೆ ಹಿಂದೆ ಸರಿಯುತ್ತಿದೆ. ಇದಕ್ಕೆ ಕಾರಣವೇನು ಎಂದನು. ಆಗ ಮುನೀಶ್ವರನು ಈ ರೀತಿಯಲ್ಲಿ ಉತ್ತರವಿತ್ತನು. ರಾಜ, ಇದು ಯಾವ ಸ್ಥಳವೆಂದು ತಿಳಿಯದೆ ಜಗದ್ಗುರುವಾದ ವಿರೂಪಾಕ್ಷ ಸ್ವಾಮಿಯ ಸಾನ್ನಿಧ್ಯವಿರುವ ಪಂಪಾಕ್ಷೇತ್ರವಿದು. ಸಕಲ ವೇದೋಪನಿಷತ್ತುಗಳು ವಿರೂಪಾಕ್ಷನನ್ನು ಸ್ತುತಿಸುತ್ತಾ ಇಲ್ಲಿ ನೆಲೆಸಿವೆ. ಅಣಿಮಾದಿ ಸಿದ್ಧಿಗಳ ಆಕರವಿದು. ಧರ್ಮಪುರುಷನು ಇಲ್ಲಿ ವಾಸವಾಗಿದ್ದಾನೆ. ಇದು ಜ್ಞಾನಪ್ರಭಾ ದೀಪಗಳ ಸ್ಥಾನ. ವಿಷ್ಣು ಬ್ರಹ್ಮಾದಿ ದೇವತೆಗಳು ಆ ಕ್ಷೇತ್ರವನ್ನು ಕಾಯುತ್ತಿದ್ದಾರೆ. ಚತುರ್ವಿಧ ಪುರುಷಾರ್ಥಗಳ ಬೀಡು. ಈ ಕ್ಷೇತ್ರವು ಪುಣ್ಯದ ಪುಂಜ, ಲಕ್ಷ್ಮೀ ಸರಸ್ವತಿಯರ ಕ್ರೀಡಾ ಸ್ಥಳ. ಅತ್ತ ನೋಡು, ಅದು ಹೇಮಕೂಟ. ಅಲ್ಲಿ ಕಾಣುವುದು ಮತಂಗ ಪರ್ವತ. ಈ ದಿಕ್ಕಿನಲ್ಲಿರುವುದು ಮಾಲ್ಯವಂತ. ಪೂರ್ವ ದಿಕ್ಕಿನಲ್ಲಿ ಕಿನ್ನರೇಶ, ದಕ್ಷಿಣದಲ್ಲಿ ಜಂಬುಕೇಶ್ವರ, ಪಶ್ಚಿಮದಲ್ಲಿ ಸೋಮನಾಥ, ಉತ್ತರದಲ್ಲಿ ವಾಣಿಭದ್ರ. ಇವು ನಾಲ್ಕು ಆ ಪಂಪಾಕ್ಷೇತ್ರದ ನಾಲ್ಕು ಬಾಗಿಲುಗಳು ಇದ್ದಂತೆ. ಈ ಕ್ಷೇತ್ರದಲ್ಲಿ ಯಮದೂತರ ಕೋಪಕ್ಕೆ ಅವಕಾಶವಿಲ್ಲ. ಇದು ವಿರೂಪಾಕ್ಷ ಸ್ವಾಮಿಯ ಆಜ್ಞೆ. ಹರಿಶ್ಚಂದ್ರ, ಈ ತುಂಗಭದ್ರಾ ನದಿಯನ್ನು ನೋಡು. ಈ ನದಿಯ ದರ್ಶನ ಮಾತ್ರದಿಂದ ಸಂಸಾರ ಬೀಜವು ನಾಶವಾಗುವುದು. ಇದು ಪಾತಕವನ್ನು ತುಂಡರಿಸುವ ಕತ್ತಿ, ದುಷ್ಕರ್ಮದ ಕೊರಳಿಗೆ ಕತ್ತರಿ, ಸಮಸ್ತ ರೋಗಗಳನ್ನು ಕೊಯ್ಯುವ ಅಲಗು, ಅಜ್ಞಾನದ ನಡುದಲೆಗೆ ಗರಗಸ, ಮಾಯೆಯ ಬಸುರನ್ನು ಬಗೆಯುವ ಶೂಲ, ದುರಿತವನ್ನು ಸುಡುವ ಕಿಚ್ಚು ಎಂದು ಹೇಳಿದನು. ಆಗ ಹರಿಶ್ಚಂದ್ರನು, ಮಹಾತ್ಮರೇ, ನನ್ನ ಸಂಶಯವನ್ನು ಹೋಗಲಾಡಿಸಿದಿರಿ. ನಿಮ್ಮನ್ನು ಪಡೆದ ಪುಣ್ಯಾತ್ಮನ ಹೆಸರೇನು ಎಂದು ಕೇಳಿದನು. ಆ ಮುನೀಶ್ವರನು, ರಾಜ, ಎರಡನೆಯ ಪರಮೇಶ್ವರನಂತೆ ವಿರಾಜಿಸುವ ವಸಿಷ್ಠ ಮಹರ್ಷಿಗಳಿಗೆ ನಾನು ಮೊಮ್ಮಗ, ನನ್ನ ಹೆಸರು ಪರಾಶರ ಎಂದು ನುಡಿದನು. ಹರಿಶ್ಚಂದ್ರನು ಆನಂದದಿಂದ ಹಿಗ್ಗುತ್ತಾ ಭಕ್ತ್ಯಾವಿಷ್ಟನಾಗಿ, ಆಹಾ, ನನ್ನ ಗುರುಗಳ ಅಡಿದಾವರೆಗಳೆಡೆಗೇ ಬಂದೆನು. ಸುರನರೋರಗ ನಮಿತ ಚರಣ ಜಯ ಜಯ, ದಯಾಭರಣ ಜಯ ಜಯ, ಕೃಪಾವರಣ ಜಯ ಜಯ, ಶಾಂತಿಕಿರಣ ಜಯ ಜಯ, ವಿಗತ ಮರಣ ಜಯ ಜಯ, ದುರಿತಹರಣ ಜಯ ಜಯ, ಗುರುವೇ ಕುಲಗುರುವೇ ಘನಗುರುವೇ ಪರಗುರುವೇ ಮದ್ಗುರುವೇ ಸದ್ಗುರುವೇ ಶರಣಾಗು ಶರಣಾಗು ಎನ್ನುತ್ತಾ ಪರಾಶರ ಮುನಿಗಳ ಚರಣ ಸರಸಿಜದೆಡೆಯಲ್ಲಿ ತನುವನ್ನು ಹರಹಿ ಸಾಷ್ಟಾಂಗ ಪ್ರಣಾಮವನ್ನು ಮಾಡಿದನು.
ಹರಿಶ್ಚಂದ್ರನ ಕಣ್ಣುಗಳಿಂದ ಆನಂದ ಬಾಷ್ಪ ತುಳುಕಿತು. ಮೈ ಪುಳಕಿತವಾಯಿತು, ಕೈ ನಡುಗಿತು, ನುಡಿ ತೊದಲಿತು, ಕೆನ್ನೆಯು ಬೆವರಿತು, ಕಂಠವು ಗದ್ಗದಿತವಾಯಿತು, ಮುಖದಲ್ಲಿ ನಸುನಗೆ ಮಿಂಚಿತು. ಪರಾಶರ ಮುನಿಗಳು ಭೂಪಾಲನನ್ನು ಮೇಲೆತ್ತಿ ಕುಳ್ಳಿರಿಸಿ ಮೈದಡವಿ ಪ್ರೀತಿಯಿಂದ, ಮಗು ಹರಿಶ್ಚಂದ್ರ, ನೀನೆತ್ತ? ಈ ವಿಪಿನವೆತ್ತ? ಏನು ಕಾರಣ ಇಲ್ಲಿಗೆ ಬಂದೆ ಎಂದು ಕೇಳಿದರು. ಅದಕ್ಕೆ ಹರಿಶ್ಚಂದ್ರನು, ರಾಜ್ಯದಲ್ಲಿ ಖಗ ಮೃಗಗಳ ಕಾಟ ಅತಿಯಾಯಿತು, ಪ್ರಜೆಗಳು ಬಂದು ಗೋಳಿಟ್ಟರು, ಆದ್ದರಿಂದ ಬೇಟೆಗಾಗಿ ಬಂದೆನು ಎಂದನು. ತ್ರಿಕಾಲಜ್ಞರಾದ ಆ ಋಷಿಗಳು ವಿಶ್ವಾಮಿತ್ರರ ಕುಟಿಲೋಪಾಯವನ್ನು ಜ್ಞಾನದೃಷ್ಟಿಯಿಂದ ಅರಿತರು. ಅವರ ಮನಸ್ಸಿನಲ್ಲಿ, ಈಗ ಏನು ಮಾಡುವುದು ಯುಕ್ತ? ಕ್ರೂರ ಸ್ವಭಾವದ ವಿಶ್ವಾಮಿತ್ರನು ಹರಿಶ್ಚಂದ್ರನನ್ನು ಪೀಡಿಸುವುದಕ್ಕಾಗಿ ಹಠ ತೊಟ್ಟಿದ್ದಾನೆ. ಈ ವಿಷಯವು ನನಗೆ ಗೊತ್ತಾದ ಮೇಲೆ ಈ ರಾಜನಿಗೆ ತಿಳಿಸದಿರುವುದು ಹೇಗೆ? ತಿಳಿಸಿದರೆ ಚಾಡಿಯಾಗುತ್ತದೆ, ತಿಳಿಸದಿದ್ದರೆ ಒದಗುವ ಕೇಡನ್ನು ಅನುಮೋದಿಸಿದಂತಾಗುತ್ತದೆ. ಇಕ್ಕಟ್ಟಿನ ಪ್ರಸಂಗ ಒದಗಿತಲ್ಲ, ಏನು ಮಾಡಲಿ ಎಂದು ಚಿಂತಾಕ್ರಾಂತರಾದರು. ಶಿಷ್ಯನಿಗೆ ಹಿತವನ್ನು ಬೋಧಿಸುವುದು ತಪ್ಪಲ್ಲ. ವಿಶ್ವಾಮಿತ್ರನ ಕುಟಿಲೋದ್ದೇಶವನ್ನು ನೇರವಾಗಿ ತಿಳಿಸದೆ ಈತನಿಗೆ ಬರುವ ವಿಪತ್ತನ್ನು ಬೇರೊಂದು ಮಾರ್ಗದಿಂದ ತಪ್ಪಿಸುವೆನು ಎಂದು ಆಲೋಚಿಸಿದರು. ಅನಂತರ ಹರಿಶ್ಚಂದ್ರನನ್ನು ಕುರಿತು, ಅಪ್ಪ ಹರಿಶ್ಚಂದ್ರ, ನಾನು ಒಂದು ಮಾತನ್ನು ನಿನಗೆ ಹೇಳಬೇಕೆಂದಿದ್ದೇನೆ. ಏನೆಂದರೆ, ಮುಂದೆ ವಿಶ್ವಾಮಿತ್ರ ಮುನಿಗಳ ಆಶ್ರಮ ಉಂಟು. ಯಾವ ಸಂದರ್ಭದಲ್ಲಿಯೂ ಅಲ್ಲಿಗೆ ಮಾತ್ರ ನೀನು ಹೋಗಬೇಡ. ನನ್ನಲ್ಲಿ ನಿನಗೆ ಭಕ್ತಿ ಇದ್ದರೆ, ಕುಲಾಚಾರವನ್ನು ತೊರೆಯಬಾರದು ಎಂಬ ನಿಶ್ಚಯವಿದ್ದರೆ, ಗಳಿಸಿದ ಉತ್ತಮ ಕೀರ್ತಿಗೆ ಕುಂದು ಬರಬಾರದು ಎಂಬ ದೃಢತೆ ಇದ್ದರೆ, ನಿನ್ನ ಸತ್ಯನಿಷ್ಠೆಗೆ ಭಂಗವಾಗಬಾರದು ಎಂಬ ಸ್ಥೈರ್ಯವಿದ್ದರೆ ಅಲ್ಲಿಗೆ ಹೋಗಬಾರದು. ವಿಶ್ವಾಮಿತ್ರರು ನಿನ್ನನ್ನು ಬಹುವಿಧದಲ್ಲಿ ಕಾಡಿಸುವರು. ಈ ವಿಷಯವು ತಿಳಿದಿರಲಿ ಎಂದು ಹೇಳಿ ವಿರೂಪಾಕ್ಷನ ದರ್ಶನಕ್ಕಾಗಿ ರಾಜನನ್ನು ಕರೆದೊಯ್ದರು. ಹರಿಶ್ಚಂದ್ರನು ಪರಾಶರ ಮುನಿಗಳ ಹಿಂದೆ ಹೊರಟನು. ತುಂಗಭದ್ರೆಯ ಭಾಸ್ಕರ ತೀರ್ಥವನ್ನು ತೋರಿಸಿ, ಅದು ಕಾಶಿಯ ಮಣಿಕರ್ಣಿಕೆಗೆ ಸಮಾನ ಎಂದು ರುದ್ರಪದ ಸನ್ನಿಧಿಯಲ್ಲಿ ಪಿಂಡವನ್ನು ಅರ್ಪಿಸುವುದು ಗಯೆಗಿಂತ ಅಧಿಕವಾದ ಫಲವನ್ನು ಈಯುವುದು ಎಂದು ಮುನಿಗಳು ಹೇಳಿದರು. ರಾಜನು ಅಲ್ಲಿ ಸ್ನಾನವನ್ನು ಮಾಡಿ ಪಿತೃಶ್ರಾದ್ದವನ್ನು ನೆರವೇರಿಸಿದನು. ಅನಂತರ ಪರಾಶರರು ಹರಿಶ್ಚಂದ್ರನನ್ನು ಮುಂದೆ ಕರೆದುಕೊಂಡು ಹೋಗಿ ವಿವಿಧ ಸ್ಥಳಗಳನ್ನು ತೋರಿಸುತ್ತಾ, ಹರಿಶ್ಚಂದ್ರ, ಈ ಪರ್ವತದಲ್ಲಿ ಬ್ರಹ್ಮ, ವಿಷ್ಣು, ಇಂದ್ರ ಮೊದಲಾದವರು ತಪಸ್ಸನ್ನು ಆಚರಿಸಿದ್ದಾರೆ. ಬ್ರಹ್ಮಾದಿಗಳು ಸ್ಥಾಪಿಸಿದ ಲಿಂಗಗಳೂ ಸರಸ್ಸುಗಳೂ ಇಲ್ಲಿವೆ. ಗಂಗಾ ನದಿಯು ಹರಿದು ಬಂದ ಆ ಸ್ಥಳಕ್ಕೆ ಪಾತಾಳಗಂಗೆ ಎಂದು ಹೆಸರು.
ಅಲ್ಲಿ ನೋಡು, ಹರನು ಮನ್ಮಥನನ್ನು ಸುಟ್ಟು ಬೂದಿ ಮಾಡಿದ ಸ್ಥಾನವಿದು ಎಂದು ಹೇಳುತ್ತಾ ಪಂಪಾಂಬಿಕೆಯ ದೇವಸ್ಥಾನವನ್ನು ಸೇರಿದರು. ಸರ್ವರು ದೇವಿಗೆ ವಂದಿಸಿದರು. ಹರಿಶ್ಚಂದ್ರ ಮಹಿಷಾಸುರನನ್ನು ಸಂಹರಿಸಿದ ಮೂರ್ತಿ ಇದು. ಹರಿಶ್ಚಂದ್ರ ಮಹಿಷಾಸುರನನ್ನು ಸಂಹರಿಸಿದ ಮೂರ್ತಿ ಇದು. ಮಾರ್ಕಾಂಡೇಯ ಪುರಾಣದಲ್ಲಿ ರುದ್ರಶಕ್ತಿಯ ಶಿರಸ್ಸು ಎಂದು ಹೇಳಿರುವುದು ಇದನ್ನೇ. ಪಾರ್ವತಿಯು ಈ ಸ್ಥಳದಲ್ಲಿ ಪಂಪಾಂಬಿಕೆ ಎಂದು, ಕಾಶಿಯಲ್ಲಿ ವಿಶಾಲಾಕ್ಷಿ ಎಂದು, ಕಂಚಿಯಲ್ಲಿ ಕಾಮಾಕ್ಷಿ ಎಂದು ಅಭಿಧಾನವನ್ನು ತಾಳಿ ನೆಲೆಸಿದ್ದಾಳೆ ಎಂದು ನುಡಿದು ವಿರೂಪಾಕ್ಷಲಿಂಗದ ಸನ್ನಿಧಿಗೆ ಕರೆತಂದರು. ಹರಿಶ್ಚಂದ್ರನು ವಿರೂಪಾಕ್ಷನ ಎದುರಿಗೆ ಭಕ್ತಿಯಿಂದ ತಲೆಬಾಗಿ ನಿಂತು, ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣನೇ ತ್ರಾಹಿಮಾಂ, ಭಕ್ತ ಜನ ದುರಿತ ವಿಧ್ವಂಸಕನೇ ತ್ರಾಹಿಮಾಂ, ಧರ್ಮ ಸ್ವರೂಪ ವೃಷಭಾರೂಢನೇ ತ್ರಾಹಿಮಾಂ, ಇಂದ್ರಾಗ್ನಿ ಮಾರುತಾದಿ ವಂದಿತನೇ ತ್ರಾಹಿಮಾಂ, ಭಕ್ತ ಕುಲವಾಂಛಿತದ ಕಲ್ಪವೃಕ್ಷವೇ ತ್ರಾಹಿಮಾಂ, ಶ್ರೀ ಗುರು ವಿರೂಪಾಕ್ಷನೇ ತ್ರಾಹಿಮಾಂ ಎಂದು ನುಡಿದು ಸಾಷ್ಟಾಂಗವೆರಗಿದನು. ಅನಂತರ ಪಂಪಾಂಬಿಕೆಯನ್ನು ವಿರೂಪಾಕ್ಷನನ್ನು ವಿಧಿವತ್ತಾಗಿ ಪೂಜಿಸಬೇಕೆಂದು ಸಂಕಲ್ಪಿಸಿ ಪೂಜಾದ್ರವ್ಯಗಳನ್ನು ತರಿಸಿದನು. ಮಹಾರುದ್ರಾಭಿಷೇಕ ಪೂರ್ವಕವಾಗಿ ದೇವನನ್ನು ಅರ್ಚಿಸಿ ಸಕಲ ವಾದ್ಯರವದೊಡನೆ ಧೂಪಾರತಿಯನ್ನು ಎತ್ತಿ ನೈವೇದ್ಯವನ್ನು ಅರ್ಪಿಸಿ ಕರ್ಪೂರ ತಾಂಬೂಲವನ್ನು ಇತ್ತು ರತ್ನದಾರತಿಯನ್ನು ಬೆಳಗಿದನು. ಆಮೇಲೆ ಹರಿಶ್ಚಂದ್ರನು ಶ್ರೀ ಪಾರ್ವತೀಪತಿಯ ಪ್ರೀತ್ಯರ್ಥವಾಗಿ ವಿಪ್ರರನ್ನು ಕರೆದು ಯಥೇಷ್ಟವಾಗಿ ದಾನ ಧರ್ಮಗಳನ್ನು ಇತ್ತನು. ಮತ್ತೆ ಅವರನ್ನು ಕುರಿತು, ಹೇ ದ್ವಿಜೋತ್ತಮರೇ, ಅಂಗವಂಗ ಕಳಿಂಗಾದಿ ದೇಶಗಳಲ್ಲಿ ಯಾವ ನಾಡನ್ನಾದರೂ ನಿಮಗೆ ಅರ್ಪಿಸುತ್ತೇನೆ, ನೀವು ಅಲ್ಲಿ ನೆಲೆಸಬಹುದು ಎಂದನು. ಆಗ ಆ ದ್ವಿಜರು, ಮಹಾರಾಜ, ಈ ತುಂಗಭದ್ರಾ ತೀರವನ್ನು ಬಿಟ್ಟು ಎಲ್ಲಿಗೂ ನಾವು ಬರುವುದಿಲ್ಲ ಎಂದು ಹೇಳಿಬಿಟ್ಟರು. ಆಮೇಲೆ ಹರಿಶ್ಚಂದ್ರನು ಆ ಪ್ರಾಂತದ ಒಂದು ಗ್ರಾಮವನ್ನು ವಿರೂಪಾಕ್ಷ ಸ್ವಾಮಿಯ ಸೇವಾರ್ಥವಾಗಿ ದತ್ತಿಯನ್ನು ಅರ್ಪಿಸಿ ಅದರಂತೆ ಶಾಸನವನ್ನು ಬರೆಸಿ, ವಿಪ್ರೋತ್ತಮರೇ, ವಿರೂಪಾಕ್ಷನ ಸನ್ನಿಧಿಯಲ್ಲಿ ನನ್ನನ್ನು ಹರಸಿರಿ, ನಿತ್ಯವೂ ಶಿವಪೂಜೆಯನ್ನು ಮಾಡಿ ನನ್ನ ಪಾತಕವನ್ನು ನೀಗಿಸಿರಿ ಎಂದು ಬೇಡಿಕೊಂಡನು. ಅನಂತರ ವಿರೂಪಾಕ್ಷಲಿಂಗಕ್ಕೆ ಮತ್ತೆ ಮತ್ತೆ ಅಡ್ಡಬಿದ್ದನು. ಆ ವಿಪ್ರರು ಮಹಾರಾಜನನ್ನು ಆಶೀರ್ವದಿಸಿ ಮಂತ್ರಾಕ್ಷತೆಯನ್ನು ಇತ್ತರು. ಹರಿಶ್ಚಂದ್ರನು ಆನಂದ ತುಂದಿಲನಾಗಿ, ಇಂದು ನಾನು ಧನ್ಯನಾದೆನು, ನಾನು ಹುಟ್ಟಿದುದು ಸಾರ್ಥಕವಾಯಿತು. ನಾನು ಕೈಗೊಂಡ ಬೇಟೆಯು ಸಂಸಾರ ವಾರಿಧಿಯು ಪಾರಗಣಿಸುವ ಗುರುಪಾದದ ಬಳಿಗೆ ಕರೆತಂದಿತು. ವಿರೂಪಾಕ್ಷ ಸ್ವಾಮಿಯನ್ನು ಕಾಣಿಸಿತು. ಬಿಟ್ಟಿ ಕೆಲಸಕ್ಕೆ ಸೇರಿ ರಾಜಧಾನಿಯನ್ನು ಕಂಡೆ ಎಂಬ ಗಾದೆ ಸತ್ಯವಾಯಿತು ಎಂದು ನುಡಿದು ಅವರೆಲ್ಲರಿಗೂ ವಂದಿಸಿದನು.
ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ಇಲ್ಲಿಗೆ ಮೃಗಯಾ ಪ್ರಸಂಗ ಈ ಭಾಗ ಮುಕ್ತಾಯವಾಗ್ತದೆ. ಮುಂದೆ ವಿಶ್ವಾಮಿತ್ರ ಆಶ್ರಮ ಪ್ರವೇಶ ಆ ಭಾಗದೊಡನೆ ಮತ್ತೆ ನಿಮ್ಮ ಎದುರಿಗೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.